Yes guys, welcome back to Travelmonk YouTube channel. So ಇವತ್ತು ನನಗೆ ಗೊತ್ತಿರ್ತಕ್ಕಂತಹ ಕೆಲವೊಂದು ಅರುಣಾಚಲೇಶ್ವರ ಟೆಂಪಲ್ನ ರಹಸ್ಯಗಳನ್ನ ಹೇಳ್ತೀನಿ. ನನಗೆ ಎಷ್ಟು ಗೊತ್ತಿದೆಯೋ, ನಾನು ತಿಳ್ಕೊಂಡಿರೋ ಇನ್ಫಾರ್ಮೇಷನ್ನ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. So let's start. ಪ್ರಪಂಚದಲ್ಲಿ ಎಷ್ಟೋ ಅದ್ಭುತಗಳಿದ್ದಾವೆ. ಅದರಲ್ಲಿ ಒಂದು ಪ್ಲೇಸ್, ಅದರಲ್ಲಿ ಒಂದು ಜಾಗ ಅಗ್ನಿ ಜ್ವಾಲೆಗಳಿಂದ ಕೂಡಿದೆ. ಆ ಜ್ವಾಲೆಯಲ್ಲಿ ನಾವು ಹೋದರೆ ಸುಡೋದಿಲ್ಲ, ಅದರ ಬದಲಿಗೆ ನಮ್ಮ ಆತ್ಮ ಶುದ್ಧೀಕರಣವಾಗುತ್ತೆ. ಆ ಅಂಥ ಒಂದು ಜಾಗನೇ ತಿರುವಣ್ಣಮಲೈಯಲ್ಲಿರುವಂತಹ ಅರುಣಾಚಲೇಶ್ವರ. ಸತ್ಯಯುಗದಲ್ಲಿ ಆ ಮಹಾವಿಷ್ಣುವಿನ ಎದೆಗೆ ಒದ್ದು ಸಹನೆ ಪರೀಕ್ಷೆ ಮಾಡಿರ್ತಕ್ಕಂತಹ ಭೃಗು ಮಹರ್ಷಿ ಕೂಡ ತನ್ನ ಅಹಂಕಾರ ಜಯಿಸೋದಕ್ಕೆ ಅರುಣಾಚಲಂಗೆ ಬಂದು ತಪಸ್ಸು ಮಾಡಿರ್ತಾರೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅಣ್ಣನಾಗಿರ್ತಕ್ಕಂಥ ಬಲರಾಮನು ಕೂಡ ಅರುಣಾಚಲಂಗೆ ತನ್ನ ಕೊನೆಯ ತೀರ್ಥಯಾತ್ರೆಗೆ ಅರುಣಾಚಲಂಗೆ ಬಂದಿದ್ರು. ಹಾಗೆಯೇ ತುಂಬ ಒಂದು ಇಂಟ್ರೆಸ್ಟಿಂಗ್ ಅಂದರೆ, ಆ ಸಾಕ್ಷಾತ್ ಬ್ರಹ್ಮ ಮತ್ತು ವಿಷ್ಣು ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠ ಅಂತ ಒಂದು ಹೋರಾಟ ಮಾಡ್ತಾರೆ. ಆ ಹೋರಾಟ ಮಾಡಿದ್ದು ಇಲ್ಲೇ. ಅರುಣಾಚಲಂ ನಾರ್ಮಲ್ ಆಗಿರ್ತಕ್ಕಂಥ ಜಾಗ ಅಲ್ಲ, ಅಲ್ಲಿ ಸಾಕ್ಷಾತ್ ಶಿವನೇ ಗಿರಿ ರೂಪದಲ್ಲಿ ನೆಲೆಸಿದ್ದಾನೆ. ಹಾಗಾಗಿ ನೀವು ನೋಡಿ, ಅರುಣಾಚಲಂಗೆ ನೀವು ಹೆಜ್ಜೆ ಇಡಬೇಕಂದ್ರೂ ಕೂಡ ಆ ಮಹಾದೇವನ ಇಚ್ಛೆ ಇದ್ದರೆ ಮಾತ್ರ ಹೋಗೋಕ್ಕಾಗೋದು. ಸುಮ್ಮನೆ ನೆನ್ಸ್ಕೊಂಡ ತಕ್ಷಣ ಹೋಗಿ ಬರೋದಕ್ಕೆ ಅರುಣಾಚಲಮಿಗೆ ಸಾಧ್ಯ ಇಲ್ಲ. ಅವನು ಕರ್ಸ್ಕೊಂಡ್ರೆ ಮಾತ್ರ ಹೋಗೋಕ್ಕಾಗೋದು. ಈ ಅರುಣಾಚಲಂ ದೇವಸ್ಥಾನಕ್ಕೆ ತುಂಬ ಒಂದು ಹಿಸ್ಟ್ರಿ ಇದೆ. ಮೂರು ಮನೆತನಗಳು ಇದನ್ನು ಕಟ್ಟಿ ಬೆಳೆಸಿ ಆರೈಸಿದೆ. ಮೊದಲನೇದಾಗಿ 6ರಿಂದ 9ನೇ ಶತಮಾನದಲ್ಲಿ ಬಂದಂಥ ಪಲ್ಲವರು ಕಟ್ಟಿ ಬೆಳೆಸಿದ್ರೆ, ಆ ನಂತರ ಬಂದ ಚೋಳರು ಅದನ್ನು ಒಂದು ದೊಡ್ಡ ದೇವಸ್ಥಾನವಾಗಿ ಮಾಡಿ ಬೆಳೆಸ್ತಾರೆ. ಆ ನಂತರ ಫೈನಲ್ ಆಗಿ ಶ್ರೀಕೃಷ್ಣ ದೇವರಾಯರು ಗೋಪುರಗಳನ್ನ ಕಟ್ಟಿಸಿ, ತುಂಬ ವಿಜಯನಗರ ಸಾಮ್ರಾಜ್ಯದ ಗೋಪುರ ಆರ್ಕಿಟೆಕ್ಚರಲ್ಲಿ ಕಟ್ಟಿಸಿ ಆ ದೇವಸ್ಥಾನಕ್ಕೆ ಒಂದು ಫೈನಲ್ ಟಚ್ ಕೊಡ್ತಾರೆ. ಇದು ಮೂರು ಮನೆತನಗಳು, ಮೂರು ಸಾಮ್ರಾಜ್ಯಗಳು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿರೋದು. ನಿಮ್ಮ ಕೋರಿಕೆಯಲ್ಲಿ ನಿಜವಾದ ಬಲ ಇದ್ದರೆ, ಅದನ್ನು ನೀವು ಮನಸಾರೆ ಹೋಗಿ ಅರುಣಾಚಲಮಲ್ಲಿ ಕೋರಿದ್ರೆ ಅದು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ. ಇನ್ನು ಕೆಲವು ಅಚ್ಚರಿಗಳು ಏನಂದರೆ ಈ ದೇವಸ್ಥಾನದ್ದು, ಈ ಅಮೇರಿಕಾ ಸೈಂಟಿಸ್ಟ್ಗಳು ಬಂದು ಅರುಣಾಚಲಂನ ಮಣ್ಣನ್ನು ತಗೊಂಡೋಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿದಾಗ ಏನು ಪ್ರೂವ್ ಆಗಿದೆ ಅಂದರೆ, ಹಿಮಾಲಯಕ್ಕಿಂತ ಹಲವು ಸಾವಿರ ಕೋಟಿ ವರ್ಷಗಳ ಹಳೆಯದು ಇದು ಅರುಣಾಚಲಂ ಬೆಟ್ಟ ಅಂತ ಪ್ರೂವ್ ಆಗಿದೆ. ಇದನ್ನ ಸ್ವಯಂ ಅಮೇರಿಕದ ಸೈಂಟಿಸ್ಟ್ಗಳೇ ಹೇಳಿದ್ರು. ಹಾಗೆಯೇ ನಮ್ಮ ಭಾರತದಲ್ಲಿ ಕೂಡ ಒಂದು ಸರ್ವೆ ನಡೆದಿದೆ. ಜಿಯೋಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಪ್ರಕಾರ ಅರುಣಾಚಲಂ ಗಿರಿ ಹಿಮಾಲಯ, ಮೊದಲು ಹಿಮಾಲಯ 5 ಕೋಟಿ ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದರೆ, ಈ ಅರುಣಾಚಲಂ ಗಿರಿ 350ರಿಂದ 400 ಕೋಟಿಗಳ ವರ್ಷ ಹಿಂದೆ ನಿರ್ಮಾಣವಾಗಿತ್ತು ಅನ್ನೋದು ಒಂದು ರಿಪೋರ್ಟ್ ಬಂದಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ಎಷ್ಟೋ ಯುಗ ಯುಗಗಳಿಂದ ದೇವಾನು ದೇವತೆಗಳೇ ಅರುಣಾಚಲಂಗೆ ಸಂದರ್ಶಿಸುತ್ತಿರುವಂತಹ ಕೆಲವೊಂದು ವಿಚಾರಗಳನ್ನ ಮಾತಾಡೋಣ. ಹಾಗೆ ಯುಗ ಯುಗಗಳಿಂದ ದೇವಾನು ದೇವತೆಗಳೇ ಅರುಣಾಚಲಂನ ಸಂದರ್ಶಿಸಿರುವಂತಹ ಜೊತೆಗೆ ಈಗಲೂ ಕೂಡ ಅಲ್ಲಿ ಒಂದು ಗಿಳಿ ಆತ್ಮದ ಬಗ್ಗೆ ಮತ್ತು ಆಗಾಗ ಜನರಿಗೆ ಕಾಣಿಸ್ಕೊಂತಿರುವಂತಹ ಆ ಗಿಳಿಯ ಬಗ್ಗೆ ವಿವರಿಸ್ತೀನಿ. ಸೊ ಅದ್ರ ಬಗ್ಗೆ ತಿಳ್ಕೊಳಕ್ಕೂ ಮುಂಚೆ ಈ ವಿಡಿಯೋನ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಇನ್ಫಾರ್ಮೇಷನ್ ತಿಳ್ಕೊಳಕ್ಕೂ ಮುಂಚೆ ಮಾಡಿ. ಓಕೆ, ಅದು ಸತ್ಯಯುಗ. ಬ್ರಹ್ಮದೇವರು ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡೋದ್ರಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ. ವಿಷ್ಣು ಕೂಡ ಅದನ್ನು ಮುನ್ನಡೆಸ್ಕೊಂಡು ಹೋಗೋದ್ರಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ. ಧರ್ಮ ಮತ್ತು ಅಧರ್ಮಗಳನ್ನ ಸರಿಸಮವಾಗಿರುವ ಹಾಗೆ ನೋಡ್ಕೊಳ್ತಿರ್ತಾರೆ ವಿಷ್ಣು. ಹಾಗಾಗಿ ಒಂದು ದಿನ ಬ್ರಹ್ಮ ಮತ್ತು ವಿಷ್ಣು ಎದುರಾಗಿ ಮಾತಾಡ್ಕೊಳ್ತಿರ್ಬೇಕಾದ್ರೆ ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠ ಯಾರು ಶ್ರೇಷ್ಠ ಎಂದು ಒಂದು ಪ್ರಶ್ನೆ ಅವರಿಬ್ಬರ ನಡುವೆ ಬರುತ್ತೆ. ಆವಾಗ ಏನು ಹೇಳ್ತಾನೆ ಬ್ರಹ್ಮದೇವರು, ಈ ಸೃಷ್ಟಿಯನ್ನು ಸೃಷ್ಟಿಸಿರೋದೇ ನಾನು, ಹಾಗಾಗಿ ನಾನೇ ಶ್ರೇಷ್ಠ ಅಂತ. ನಾನೇ ಇಲ್ಲದೆ ಹೋದ್ರೆ ಈ ಸೃಷ್ಟಿ ಎಲ್ಲಿರುತ್ತೆ, ಸೃಷ್ಟಿಯಲ್ಲಿ ನೀವೆಲ್ಲಿ ಇರ್ತೀರಾ ಅಂತ ಬ್ರಹ್ಮದೇವರು ವಿಷ್ಣುವಿಗೆ ಹೇಳ್ತಾನೆ. ಆಗ ವಿಷ್ಣು ಹೇಳ್ತಾರೆ, ನೀನು ಸೃಷ್ಟಿಸಿರುವ ಈ ಬ್ರಹ್ಮಾಂಡನ ನಾನು ಮುಂದೆ ನಡೆಸದೆ ಹೋದ್ರೆ ಈ ಸೃಷ್ಟಿನೂ ಇರಲ್ಲ, ಈ ಮುಂದೆ ಪ್ರಪಂಚನೂ ಇರಲ್ಲ ಅಂತ ಒಂದು ಆರ್ಗ್ಯುಮೆಂಟ್ ನಡೆಯುತ್ತೆ ಅಲ್ಲಿ. ಹಾಗಾಗಿ ಬ್ರಹ್ಮಾಂಡನ ಸೃಷ್ಟಿ ಮಾಡೋದಲ್ಲ, ಅದನ್ನು ಮುಂದೆ ನಡ್ಸ್ಕೊಂಡು ಹೋಗೋದು ಶ್ರೇಷ್ಠ, ಹಾಗಾಗಿ ನಾನೇ ಶ್ರೇಷ್ಠ ಅಂತ ವಿಷ್ಣು ದೇವರು ಹೇಳ್ತಾರೆ ಬ್ರಹ್ಮನಿಗೆ. ಈ ಆರ್ಗ್ಯುಮೆಂಟ್ಸ್ ಏನು ನಡೆಯುತ್ತೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ, ಯಾರು ಶ್ರೇಷ್ಠ ಅನ್ನೋದು, ಇದು ಯುಗ ಯುಗಗಳು ನಡೆಯುತ್ತೆ. ಹಾಗಾಗಿ ಈ ಆರ್ಗ್ಯುಮೆಂಟ್ಸ್ ಎಷ್ಟು ಹೊತ್ತು ಆದರೂ ಕೂಡ ಎಂಡ್ ಆಗದೆ ಹೋಗಿದ್ರಿಂದ ಅವಾಗ ಏನಾಗುತ್ತೆ, ದೇವಾನು ದೇವತೆಗಳು ಅಯೋಮಯಗೊಳ್ತಾರೆ, ಅವ್ರಿಗೇನು ದಾರಿ ತಿಳಿಯೋದಿಲ್ಲ ಏನು ಮಾಡಬೇಕು ಅಂತ. ಆ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಬಂದಿರತಕ್ಕಂತಹ ಶಿವ ಅಗ್ನಿ ಸ್ವರೂಪದಲ್ಲಿ ಬರ್ತಾನೆ. ಆದಿ ಮತ್ತೆ ಅಂತ್ಯ ಇಲ್ಲದಂತಹ ಒಂದು ರೂಪದಲ್ಲಿ ಅವರಿಬ್ಬರ ನಡುವೆ ಬಂದು ಈ ಅಗ್ನಿಲಿಂಗ ಎಲ್ಲಿಂದ ಶುರುವಾಗಿದೆ, ಎಲ್ಲಿ ಅಂತ್ಯವಾಗಿದೆ ಅನ್ನೋದನ್ನ ಯಾರು ಹುಡ್ಕೊಂಬರ್ತೀರಾ ಅವರೇ ಶ್ರೇಷ್ಠ ಅಂತ ಒಂದು ಶಿವ ಇವರಿಬ್ಬರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಹಾಗಾಗಿ ಮಹಾವಿಷ್ಣು ವರಹ ರೂಪಕ್ಕೆ ಬದಲಾಗಿ ಈ ಅಗ್ನಿಲಿಂಗ ಎಲ್ಲಿ ಆರಂಭವಾಗಿದೆ ಅನ್ನೋದನ್ನು ಹುಡ್ಕೋದಿಕ್ಕೆ ಹೊರಡ್ತಾರೆ. ಆ ಕಡೆ ಮಹಾವಿಷ್ಣುವು ತನ್ನ ಹಂಸನ ರಥವನ್ನ ಮಾಡಿಕೊಂಡು ಎಲ್ಲಿ ಅಂತ್ಯವಾಗಿದೆ ಅಂತ ಹುಡುಕೋದಿಕ್ಕೆ ಹೋಗ್ತಾರೆ. ಈ ಹುಡುಕಾಟ ಕೆಲವು ಸಾವಿರ ವರ್ಷಗಳೇ ನಡೆಯುತ್ತೆ. ಎಷ್ಟೇ ಸಾವಿರ ವರ್ಷಗಳು ಪ್ರಯತ್ನ ಮಾಡಿದ್ರೂ ಕೂಡ ಆ ಅಗ್ನಿಲಿಂಗದ ಆದಿ ಮತ್ತೆ ಅಂತ್ಯ ಎಲ್ಲಿದೆ ಅಂತ ಇಬ್ಬರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಬ್ರಹ್ಮದೇವರಿಗೆ ಮೇಲೆಯಿಂದ ಕೆಳಗಡೆ ಬೀಳ್ತಿರುವಂತಹ ಒಂದು ಕಮಲದ ಹೂವು ಕಾಣಿಸುತ್ತೆ. ಅದನ್ನು ಹಿಡ್ಕೊಂಡು ಕೇಳ್ತಾರೆ, ಎಲ್ಲಿಂದ ಬರ್ತಾ ಇದೀಯಾ ಅಂತ. ಆ ಹೂವು ಹೇಳುತ್ತೆ, ನಾನು ಶಿವನ ತಲೆ ಮೇಲಿಂದ ಬೀಳ್ತಾ ಇದ್ದೀನಿ ಅಂತ. ಸ್ಟಾರ್ಟಾಗಿ ನಾನು ಬೀಳೋದಕ್ಕೆ ಸ್ಟಾರ್ಟ್ ಆಗಿ ಕೆಲವು ಸಾವಿರ ಯುಗಗಳೇ ಕಳೆದು ಹೋಗಿದೆ ಅಂತ ಒಂದು ಹೇಳುತ್ತೆ. ಸೊ ಹೀಗಾಗಿ ಈ ಅಗ್ನಿಲಿಂಗನ ಅಂತ್ಯನ ಕಂಡ್ಕೊಳಕ್ಕೆ ತುಂಬಾ ಕಷ್ಟ ಇದೆ ಅಂತ ಭಾವಿಸಿದ ಬ್ರಹ್ಮದೇವರು ಆ ಹೂವಿಗೆ ನಾನೇ ನಿನ್ನ ಕರ್ಕೊಂಡು ಬರ್ತಾ ಇದ್ದೀನಿ, ನಾನೇ ನಿನ್ನ ಅಂತ್ಯದಿಂದ ಕರ್ಕೊಂಡು ಬರ್ತಾ ಇದ್ದೀನಿ ಅಂತ ಶಿವನ ಹತ್ರ ಒಂದು ಸುಳ್ಳು ಹೇಳ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅಲ್ಲೇ ಬಂದಿರತಕ್ಕಂಥ ಕಾಮಧೇನುವು ಕೂಡ ಇದನ್ನೇ ಹೇಳ್ತಾರೆ, ಅದು ಕೂಡ ಹೂ ಅಂತ ಹೇಳುತ್ತೆ. ಅವರಿಬ್ಬರನ್ನು ಕರ್ಕೊಂಡು ಬ್ರಹ್ಮದೇವರು ಕೆಳಗೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಇದರ ಆದಿಯನ್ನು ಹುಡುಕೊಂಡು ಹೋಗಿರ್ತಕ್ಕಂತಹ ಮಹಾವಿಷ್ಣುವು ಇದರ ಆದಿಯನ್ನು ಹುಡುಕಕ್ಕಾಗಲ್ಲ ಅಂತ ಅನ್ಕೊಂಡು ಅಗ್ನಿಲಿಂಗದ ಹತ್ರ ಬಂದು ತನ್ನ ಸೋಲನ್ನ ಒಪ್ಕೊಂಡಿರ್ತಾನೆ, ಅಹಂಕಾರನ ಮುರ್ಕೊಂಡಿರ್ತಾರೆ ಮಹಾವಿಷ್ಣು. ಆಗ ಬ್ರಹ್ಮದೇವರು ಕೂಡ ಬರ್ತಾರೆ. ಬ್ರಹ್ಮ ತನ್ನ ಸೋಲನ್ನು ಒಪ್ಪಿಕೊಳ್ಳದೆ ಇರ್ತಕ್ಕಂತಹ ಒಂದು ಸ್ಥಿತಿಯಲ್ಲಿ ನಾನು ಅಂತ್ಯವನ್ನು ನೋಡಿದ್ದೆ, ಅಂತ್ಯದಿಂದ ಈ ಹೂವು ಮತ್ತೆ ಕಾಮಧೇನು ಇಬ್ರು ಸಿಕ್ಕರು ಕರ್ಕೊಂಡ್ಬಂದಿದ್ದೀನಿ ಅಂತ ಶಿವನ ಮುಂದೆ ಹೇಳ್ತಾರೆ. ಬ್ರಹ್ಮ ಹೇಳ್ತಾರೆ, ನೀವು ಬೇಕಾದ್ರೆ ಈ ಹೂವು ಮತ್ತೆ ಕಾಮಧೇನನ್ನ ಕೇಳಿ ನೀವು ಕನ್ಫರ್ಮ್ ಮಾಡ್ಕೋಬೋದು ಅಂತ ಹೇಳಿದಾಗ ಶಿವ ಆ ಹೂವು ಮತ್ತೆ ಕಾಮಧೇನು ಕಡೆ ನೋಡ್ತಾರೆ. ನೋಡಿ ಹೇಳಿದಾಗ ಆ ಹೂವು ಹೇಳುತ್ತೆ, ಹೌದು ಅವ್ರು ನಮ್ಮನ್ನ ಮೇಲ್ಗಡೆಯಿಂದ ಕರ್ಕೊಂಡ್ಬಂದಿದ್ದಾರೆ ಅಂತ ಹೇಳುತ್ತೆ. ಆಕಳು ಕಾಮಧೇನು, ಕಾಮಧೇನು ಕೂಡ ತಲೆಯಿಂದ ಹೌದು ಅಂತನೂ ಬಾಲದಿಂದ ಇಲ್ಲ ಅಂತನೂ ಕೂಡ ಹೇಳುತ್ತೆ. ಎರಡು ರೀತಿಯಲ್ಲಿ ಕೂಡ ಕಾಮಧೇನು ಉತ್ತರ ಕೊಡುತ್ತೆ. ಇದನ್ನ ತಿಳಿದಿರ್ತಕ್ಕಂತಹ ಶಿವ ಈ ಅಗ್ನಿಲಿಂಗದ ಆದಿ ಮತ್ತೆ ಅಂತ್ಯ ಕಂಡುಹಿಡಿಯೋದು ಅಷ್ಟು ಸುಲಭದ ಮಾತಲ್ಲ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಸುಳ್ಳನ್ನ ಹೇಳಿದಂತಹ ಬ್ರಹ್ಮದೇವನಿಗೆ ನಿನಗೆ ಬ್ರಹ್ಮಾಂಡದಲ್ಲಿ, ನಿನಗೆ ಭೂಲೋಕದಲ್ಲಿ ಎಲ್ಲೂ ಪೂಜೆ ಆಗೋದಿಲ್ಲ ಅಂತ ಒಂದು ಶಾಪ ಕೊಡ್ತಾರೆ. ಹಾಗೆ ಕಮಲದ ಹೂವಿಗೆ ಶಾಪವನ್ನು ಕೊಡ್ತಾ ನೀನು ಯಾವುದೇ ಪೂಜೆಗೆ ಅರ್ಹನಾಗಿರೋದಿಲ್ಲ ಅಂತಲೂ ಹೇಳ್ತಾರೆ. ಹಾಗೆ ಕಾಮಧೇನಿಗೆ ಕೂಡ ತಲೆಯಲ್ಲಿ ಸುಳ್ಳನ್ನು ಹೇಳಿದ್ರಿಂದ, ಬಾಲದಲ್ಲಿ ಸತ್ಯ ಹೇಳಿದ್ರಿಂದ ಕಾಮಧೇನಿಗೆ ನಿನ್ನ ತಲೆಯ ಕಡೆ ಯಾರು ಪೂಜೆ ಮಾಡೋದಿಲ್ಲ, ನಿನ್ನ ಬಾಲಕ್ಕೆ ಎಲ್ಲರೂ ಪೂಜೆ ಮಾಡ್ತಾರೆ ಅಂತ ಒಂದು ಶಾಪನ ಕೊಡ್ತಾರೆ ಕಾಮಧೇನಿಗೆ. ಹಾಗಾಗಿ ತನ್ನ ಅಹಂಕಾರವನ್ನ ಕಳ್ಕೊಂಡಂತಹ ಬ್ರಹ್ಮದೇವರು ಈ ಅಗ್ನಿಲಿಂಗದ ಸ್ವರೂಪವಾಗಿ ಅರುಣಾಚಲಂನಲ್ಲಿ ಒಂದು ಅಗ್ನಿಲಿಂಗವನ್ನು ಸ್ಥಾಪಿಸ್ತಾರೆ. ಆ ನಂತರ ತನ್ನ ತಪ್ಪನ್ನು ತಿಳಿದುಕೊಂಡ ಬ್ರಹ್ಮದೇವರು ಈ ಅರುಣಾಚಲಂನ ಅರುಣಗಿರಿಯಾಗಿ ಸೃಷ್ಟಿಯಾಗಿದೆ. ಆದರೆ ಈ ಅರುಣಾಚಲಂ ಸತ್ಯಯುಗದಲ್ಲಿ ಅಗ್ನಿ ಜ್ವಾಲೆಯಾಗಿ ಉರಿಯುವಂತಹ ಒಂದು ಬೆಟ್ಟವಾಗಿತ್ತು. ಅಂಡ್ ತ್ರೇತಾಯುಗದಲ್ಲಿ ಒಂದು ಬಂಗಾರದ ಬೆಟ್ಟವಾಗಿತ್ತು. ಹಾಗೆ ದ್ವಾಪರ ಯುಗದಲ್ಲಿ ಈ ಅರುಣಾಚಲಂ ತಾಮ್ರದ ಶಿಲೆಗಳ ಬೆಟ್ಟವಾಗಿತ್ತು. ಹೀಗೆ ಕಲಿಯುಗ ಶುರುವಾಗುವಷ್ಟರಲ್ಲಿ ಈ ಅರುಣಾಚಲಂ ಕೇವಲ ಮಣ್ಣಿನ ಬೆಟ್ಟವಾಗಿ ಮಾರ್ಪಾಟಾಗಿದೆ. ಅಂದರೆ ನಿಮಗೆ ಅರುಣಾಚಲಂನಲ್ಲಿ ಕಾಣಿಸುವಂತಹ ಒಂದು ಸಾಮಾನ್ಯವಾದ ಬೆಟ್ಟ ಅದು ಪ್ರಪಂಚದ ಅತ್ಯಂತ ದೊಡ್ಡ ಶಿವಲಿಂಗವಾಗಿತ್ತು. ಹಾಗಂತ ಈ ವಿಷಯವನ್ನು ನಾನು ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ. ಸ್ಕಂದ ಮಹಾಪುರಾಣದಲ್ಲಿ ಉಲ್ಲೇಖವಿರುವಂತಹ ಅರುಣಾಚಲಂನ ಒಂದು ಅಧ್ಯಾಯದಲ್ಲಿ ಈ ವಿಷಯ ಹೇಳಿದ್ದಾರೆ. ಹಾಗಾಗಿ ಫ್ರೆಂಡ್ಸ್, ನೀವೆಲ್ಲರೂ ರೋಮಾಂಚನವಾಗುವಂತಹ ಮತ್ತೊಂದು ವಿಷಯನೂ ಕೂಡ ಇದೆ. ರೀಸೆಂಟಾಗಿ ಸೈಂಟಿಸ್ಟ್ಗಳು ಮಾಡಿರ್ತಕ್ಕಂತಹ ರಿಸರ್ಚ್ನಲ್ಲಿ ಹಿಮಾಲಯ ಪರ್ವತಗಳು 5 ಕೋಟಿ ವರ್ಷಗಳ ಹಳೆಯದಾಗಿದ್ದರೆ, ಈ ಅರುಣಾಚಲಂ ಗಿರಿಯ ಮಣ್ಣು 360ರಿಂದ 400 ಕೋಟಿ ವರ್ಷಗಳ ಹಳೆಯದು ಎಂದು ಬಹಿರಂಗವಾಗಿದೆ. ಸೊ ಹೀಗೆ ಯುಗ ಯುಗಗಳಿಂದ ದೇವಾನು ದೇವತೆಗಳೇ ದರ್ಶನ ಪಡೆಯುತ್ತಿರುವಂತಹ ಅರುಣಾಚಲಂ ಸೃಷ್ಟಿಯಾಗಿದೆ. ಸೊ ಹೀಗೆ ಅಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಶಿವಲಿಂಗದ ಸುತ್ತ ಅಷ್ಟದಿಕ್ಪಾಲಕರು ತಮ್ಮ ಶಕ್ತಿಯನ್ನು ಬಳಸಿ 8 ದಿಕ್ಕಲ್ಲಿ ಒಂದೊಂದು ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಅಂದರೆ ನೀವು ಅರುಣಾಚಲ ಗಿರಿ ಪ್ರದರ್ಶನ ಮಾಡುವಂತಹ ಟೈಮಲ್ಲಿ ಅಲ್ಲಿ ಕಾಣಿಸ್ತಕ್ಕಂತಹ ಪ್ರತಿಯೊಂದು ಶಿವಲಿಂಗ ಕೂಡ ಯಾವುದು ಮನುಷ್ಯ ಸ್ಥಾಪನೆ ಮಾಡಿದ್ದಲ್ಲ, ಎಲ್ಲ ಅಷ್ಟದಿಕ್ಪಾಲಕರು ಸ್ಥಾಪನೆ ಮಾಡಿರ್ತಕ್ಕಂತಹ ಶಿವಲಿಂಗಗಳು ಅವು. ಹಾಗೆ ಇನ್ನೊಂದು ತುಂಬ ವಿಸ್ಮಯವೇನೆಂದರೆ, ಆಗಾಗ ಕಾಣಿಸಿಕೊಳ್ಳುತ್ತೆ ಅಂತ ಎನ್ನುವ ಒಂದು ಗಿಳಿಯ ಆತ್ಮ. 17ನೇ ಶತಮಾನದಲ್ಲಿ ಒಬ್ಬ ಅರುಣಗಿರಿ ನಾದರ್ ಅನ್ನುವಂತಹ ಬ್ರಾಹ್ಮಣನಿದ್ದ. ತನ್ನ ಚಿಕ್ಕ ವಯಸ್ಸಿನಿಂದಲೇ ತನ್ನ ತಂದೆ ಹೇಳಿಕೊಟ್ಟಿರ್ತಕ್ಕಂಥ ಮಂತ್ರಗಳನ್ನು ಕೆಲವು ಲಕ್ಷ ಬಾರಿ ಪಠಿಸ್ತಾ ಪ್ರಶಾಂತವಾದ ಜೀವನವನ್ನು ನಡೆಸ್ತಾ ಇದ್ದ. ಯಾವಾಗ ಆತನ ತಂದೆ ತಾಯಿಗಳು ಸತ್ತು ಹೋಗ್ತಾರೋ ಆವಾಗ ಅವನು ಕೆಟ್ಟ ಚಟಗಳಿಗೆ ದಾಸನಾಗಿ ವೇಶ್ಯೆಯರ ಜೊತೆ ತಿರುಗೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆವಾಗ ಈ ವೇಶ್ಯೆಯರ ಸಂಘ ಅವನಿಗೆ ನಿತ್ಯದ ವ್ಯಸನವಾಗುತ್ತೆ. ವೇಶ್ಯರಿಗೆ ಕೊಡಲು ಬೇಕಾಗಿರ್ತಕ್ಕಂಥ ದುಡ್ಡನ್ನು ತನ್ನ ಅಕ್ಕನಿಂದ ದಿನ ಕೇಳಿ ಪಡ್ಕೊತಾ ಇರ್ತಾನೆ. ಹಾಗಾಗಿ ಆ ಅಕ್ಕನಿಗೆ ತಮ್ಮನ ಮೇಲೆ ಇದ್ದಂತಹ ಅಪಾರವಾದ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಆ ಅಕ್ಕ ಕೂಡ ದಿನ ದುಡ್ಡು ಮತ್ತೆ ಸಂಪತ್ತನ್ನು ಕೊಡ್ತಾ ಇರ್ತಾಳೆ ಅವನಿಗೆ. ಹಾಗೆ ಅವಳು ಈ ಥರ ದುಡ್ಡನ್ನು ಕೊಡ್ತಾ ಕೊಡ್ತಾನೆ ಕಡು ಬಡತನಕ್ಕೆ ಬಂದು ಬಿದ್ಲು. ಸೊ ಅಂಥ ಪರಿಸ್ಥಿತಿಯಲ್ಲಿ ಕೂಡ ತಮ್ಮನಾದಂತಹ ನಾಡರ್ ಅಕ್ಕನ ಬಳಿ ಬಂದು ದುಡ್ಡನ್ನು ಕೇಳ್ತಾನೆ. ಸೊ ಇದರಿಂದ ಕೋಪಗೊಂಡಂತಹ ಆಕೆ, ಯಾರೇ ಏನೇ ಆಗಲಿ ನಿನಗೆ ಬೇಕಿರೋದು ಶಾರೀರಿಕ ಸುಖನೇ ಅಲ್ವಾ, ಬಾ ನನ್ನನ್ನೇ ಅನುಭವಿಸು ಎಂದು ಅಂದುಬಿಡ್ತಾಳೆ. ಆ ಮಾತನ್ನ ಕೇಳಿ ಅರುಣಗಿರಿ ನಾಡರ್ ಸ್ತಬ್ಧನಾಗ್ಬಿಡ್ತಾನೆ. ಅವನು ತನ್ನ ಅಕ್ಕನ ಜೊತೆ ಮಾತಾಡ್ತಾ, ತಾವು ನನ್ನನ್ನು ಕೊಂದು ಹಾಕಿದ್ರು ಪರವಾಗಿಲ್ಲ, ಈ ಥರ ಮಾತಾಡಬೇಡಿ ಅಂತ ಹೇಳ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ. ಹಾಗಾಗಿ ಅವನು ಅಲ್ಲಿಂದ ಬಲ್ಲಾಳ ದೇವನು ಕಟ್ಟಿಸಿರುವಂಥ ಗೋಪುರದ ಬಳಿ ಹೋಗಿ ಮೇಲೆ ಹತ್ತಿ ಅಲ್ಲಿಂದ ಅವನು ತನ್ನ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಪಠಿಸಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ಮಂತ್ರಗಳನ್ನು ಹೇಳ್ತಾ ಮೇಲೆಯಿಂದ ಬೀಳ್ತಾನೆ ಗೋಪುರದಿಂದ. ಇನ್ನೇನು ಒಂದಡಿ ಅಂತರವಿದೆ ಅಂತ ಅನ್ನುವಷ್ಟರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಬಂದು ಅವರನ್ನು ಕಾಪಾಡ್ತಾರೆ. ಅವಾಗ ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಾರೆ, ಹೇ ಅರುಣಗಿರಿ, ನಿನ್ನದು ಸಾಮಾನ್ಯ ಜೀವಿತವಲ್ಲ, ಜಗತ್ತಿನ ಭಕ್ತಿ ಕಾರ್ಯಕ್ಕಾಗಿ ನಿನ್ನ ಬಾಯಿಂದ ಅದ್ಭುತವಾದ ಕೀರ್ತನೆಗಳು ಹೊರ ಬರುತ್ತೆ ಅಂತ ಹೇಳಿ ತನ್ನ ತ್ರಿಶೂಲದಿಂದ ಸುಬ್ರಹ್ಮಣ್ಯ ಸ್ವಾಮಿ ಅರುಣಗಿರಿ ನಾಡರ್ ನಾಲಿಗೆ ಮೇಲೆ ಬೀಜಾಕ್ಷರಗಳನ್ನು ಬರೀತಾರೆ. ಸೊ ಅವತ್ತಿನಿಂದ ಅರುಣಗಿರಿ ನಾಡರ್ ಸುಬ್ರಹ್ಮಣ್ಯ ಸ್ವಾಮಿಯ ಮೇಲೆ 16,000 ಕೀರ್ತನೆಗಳನ್ನು ಬರೆದಿದ್ದಾರೆ. ಆಮೇಲೆ ಆ ಕೀರ್ತನೆಗಳನ್ನು ಕೇಳಿ ಮಂತ್ರಮುಗ್ಧನಾದಂತಹ ಅಲ್ಲಿನ ರಾಜ ಪ್ರೌಢರಾಯನು ಅರುಣಗಿರಿ ನಾಡರನ್ನು ತನ್ನ ಆಸ್ಥಾನದ ಕವಿಯನ್ನಾಗಿ ಮಾಡಿಕೊಳ್ತಾರೆ. ಆದರೆ ಅದಾಗಲೇ ಆಸ್ಥಾನ ಕವಿಯಾಗಿರ್ತಕ್ಕಂತಹ ಸಂಬಂಧನಿಗೆ ಇದು ಇಷ್ಟವಾಗೋದಿಲ್ಲ. ಏಕೆಂದರೆ ನಾಡರ್ ಬಂದಂತಹ ಕೆಲವೇ ಕಾಲದಲ್ಲಿ ಸಂಬಂಧನ ಇನ್ಫ್ಲೂಯೆನ್ಸ್ ಸಂಪೂರ್ಣ ಕಡಿಮೆ ಆಗ್ತಾ ಹೋಯ್ತು. ಸೊ ಹೀಗಾಗಿ ನಾಡರ್ಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಸಂಬಂಧನ್ ತೀರ್ಮಾನ ಮಾಡ್ಕೊತಾನೆ. ಸೊ ಅಷ್ಟಾಗಿಯೂ ಸಂಬಂಧನಿಗೆ ಆಗಾಗಲೇ ಕಾಳಿಕಾ ದೇವಿಯ ಅನುಗ್ರಹವಿರುತ್ತೆ. ಎಷ್ಟರ ಮಟ್ಟಿಗೆ ಅನುಗ್ರಹ ಇರುತ್ತೆ ಅಂದರೆ, ಸಂಬಂಧನ್ ಕರೆದಾಗೆಲ್ಲ ಆ ಕಾಳಿಕಾ ದೇವಿ ನಿಜವಾಗಲೂ ಪ್ರತ್ಯಕ್ಷವಾಗುವ ರೀತಿಯಲ್ಲಿ ಮಂತ್ರ ಅಷ್ಟೊಂದು ಚೆನ್ನಾಗಿ ಮಂತ್ರ ಹೇಳಿ ಕಾಳಿಕಾದೇವಿನ ಒಲಿಸ್ಕೊಂಡಿರ್ತಾನೆ ಸಂಬಂಧನ್. ಇದನ್ನೇ ಅವಕಾಶ ಅಂದುಕೊಂಡಂತಹ ಆತ ತನ್ನ ದೊಡ್ಡತನನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ರಾಜ ಪ್ರೌಢರಾಯನನ್ನ ಮತ್ತೆ ರಾಜ್ಯದ ಜನರನ್ನ ಒಂದು ದಿನ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಬರೋದಕ್ಕೆ ಹೇಳ್ತಾನೆ. ನಾನು ಕಾಳಿಕಾದೇವಿಯ ಆರಾಧಕ, ನಾನು ಕಾಳಿಕಾದೇವಿಯ ದರ್ಶನವನ್ನ ಮಾಡಿಸ್ತೀನಿ. ಇನ್ನು ಆಸ್ಥಾನ ಕವಿ ಆಗಿರ್ತಕ್ಕಂತಹ ನಾಡರ್ನ ಕೈಯಲ್ಲಾದರೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಸ್ಲಿ ಅಂತ ಹೇಳಿ ತನ್ನ ಕಾಳಿಕಾದೇವಿಯ ಪೂಜೆಯನ್ನು ಆರಂಭ ಮಾಡ್ತಾನೆ. ಆತನ ಉದ್ದೇಶ ಏನು ಅಂತ ಅರಿತ ಕಾಳಿಕಾದೇವಿ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಕಾಳಿಕಾದೇವಿ ಪ್ರತ್ಯಕ್ಷ ಆಗೋದಿಲ್ಲ. ಹಾಗಾಗಿ ಈ ಸಂಬಂಧನ್ ಎಷ್ಟೇ ಸಾರಿ ಕರೆದ್ರೂ ಕೂಡ, ಎಷ್ಟೇ ಬಾರಿ ಸ್ತುತಿ ಮಾಡಿದರೂ ಕೂಡ ಕಾಳಿಕಾದೇವಿ ಪ್ರತ್ಯಕ್ಷ ಆಗೋದಿಲ್ಲ. ಇದರಿಂದಾಗಿ ವಿಪರೀತ ಕಸಿಬಿಸಿಯಾದ ಸಂಬಂಧನ್ ನಾಡರ್ ಕಡೆ ತಿರುಗಿ, ನನ್ನಿಂದ ದೇವಿಯನ್ನ ಪ್ರತ್ಯಕ್ಷ ಮಾಡಿಸೋದಕ್ಕೆ ಆಗಲಿಲ್ಲ, ಒಂದು ವೇಳೆ ನೀನು ಕರೆದ್ರೆ ನಿನ್ನ ಸುಬ್ರಹ್ಮಣ್ಯ ಸ್ವಾಮಿ ಬರ್ತಾನ, ಹಾಗಾದ್ರೆ ಒಂದು ಸಾರಿ ಕರೆದು ಬಿಡು, ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಮಾಡಿಸು ಅಂತ ವ್ಯಂಗ್ಯವಾಗಿ ಹೇಳ್ತಾನೆ. ಆಗ ಅರುಣಗಿರಿ ನಾಡರ್, ನೀವು ಸುಬ್ರಹ್ಮಣ್ಯ ಸ್ವಾಮಿಯ ದಿವ್ಯ ಸ್ವರೂಪವನ್ನು ನೋಡೋದಕ್ಕೆ ಆಗೋದಿಲ್ಲ, ಅಂಡ್ ಅದು ಒಳ್ಳೆಯದು ಅಲ್ಲ ಮತ್ತು ಬೇಡ ಅಂತ ಹೇಳ್ತಾನೆ. ಹಾಗೆ ಸಂಬಂಧನ್ ಜೊತೆಗೆ ರಾಜ ಪ್ರೌಢರಾಯ ಬಲವಂತ ಮಾಡಿದ್ರಿಂದ ನಾಡರವರು ಒಪ್ಕೊಳ್ತಾರೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಸೋದಕ್ಕೆ. ಆಗ ಅಲ್ಲೇ ಇರ್ತಕ್ಕಂತಹ ಒಂದು ಕಂಬದಿಂದ ಸುಬ್ರಹ್ಮಣ್ಯ ಸ್ವಾಮಿ ದಿವ್ಯ ಸ್ವರೂಪ ಪ್ರಕಟವಾಗುತ್ತೆ. ಅದನ್ನು ಹತ್ರದಿಂದ ಕಂಡಂತಹ ಪ್ರೌಢರಾಯ ರಾಜ ಕಣ್ಣುಗಳು ಹೊರಟೋಗುತ್ತೆ ಅವನದು. ಸೊ ಇದಕ್ಕೆಲ್ಲ ಕಾರಣ ನಾನೇ ಅಂತ ಭಾವಿಸಿದ ರಾಜ ನಾಡರ್ನ ಮಾತನ್ನ ಕೇಳಿದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಭಾವಿಸುತ್ತಾ ಕೊರಗ್ತಾ ಇರ್ತಾನೆ. ಹಾಗೆ ಸಂಬಂಧನ್ ಆ ದೇಗುಲದಲ್ಲಿ ರಾತ್ರಿಯೆಲ್ಲ ಕುಳಿತುಕೊಂಡು ಕೆಲವು ಗ್ರಂಥಗಳನ್ನು ತಿರುವಿ ಹಾಕಿ ಮಾರನೇ ದಿನ ರಾಜನ ಹತ್ರಕ್ಕೆ ಓಡೋಡಿ ಬರ್ತಾನೆ. ಆಗ ಪ್ರೌಢರಾಯ ಏನಾಯಿತು ಸಂಬಂಧನ್ ಅಂತ ಕೇಳಿದಾಗ, ಯಾಕೆ ಹಾಗೆ ಓಡಿ ಬರ್ತಿದೀಯಾ ಅಂತ ಕೇಳಿದಾಗ, ಆಗ ಸಂಬಂಧನ್, ಮಹಾರಾಜ, ನಾನು ಒಂದು ಅದ್ಭುತವನ್ನು ಕಂಡುಕೊಂಡೆ. ಮೇಲಿನ ಲೋಕದಲ್ಲಿ ಎಂಥವರಿಗೂ ದೃಷ್ಟಿಯನ್ನು ಬರೆಸುವಂತಹ ಒಂದು ದಿವ್ಯ ಔಷಧಿ ಇದೆ, ಅದನ್ನು ತಗೊಂಬಂದರೆ ನಾವು ನಿಮ್ಮ ಕಣ್ಣನ್ನು ಬರೆಸ್ಬೋದು ಅಂತ ಹೇಳ್ಬಿಡ್ತಾನೆ. ಇದು ಹೇಳಿದ ತಕ್ಷಣ ರಾಜನಿಗೆ ಒಂದು ಕಡೆ ಸಂತೋಷ, ಮತ್ತು ಇನ್ನೊಂದು ಕಡೆ ಅದನ್ನು ಅಲ್ಲಿಗೆ ಹೋಗಿ ತರೋರು ಯಾರು ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ. ಸೊ ಈಗ ಸರಿಯಾದ ಅವಕಾಶ ಸಿಕ್ತು ಅಂತ ಭಾವಿಸಿದ ಸಂಬಂಧನ್ ಆತ್ಮವಿಲ್ಲದ ನಾದರ್ನ ದೇಹವನ್ನು ತಗೊಂಡು ದಹನ ಮಾಡಿಬಿಡ್ತಾರೆ. ಆದರೆ ಈ ವಿಷಯವನ್ನು ತಿಳಿಯದಂತಹ ನಾದರ್ ಆ ಹೂವನ್ನು ತಂದು ರಾಜನ ಹತ್ರ ಹೋಗಿ ರಾಜನಿಗೆ ದೃಷ್ಟಿಯನ್ನು ಬರುವಂತೆ ಮಾಡ್ತಾರೆ. ಅದಾದಮೇಲೆ ತನ್ನ ಶರೀರಕ್ಕೆ ಮತ್ತೆ ಹೋಗಬೇಕು ಅಂತ ಅಂದುಕೊಂಡು ಮೂರನೇ ಗೋಪುರದ ಗೂಡಿಗೆ ಹೋಗ್ತಾರೆ.
ಅಲ್ಲಿ ಅವರ ದೇಹ ಕಾಣದೇ ಇದ್ರಿಂದ ಇವರಿಗೆ ಸಂಬಂಧನ್ ತನ್ನ ದೇಹ ದಹನ ಮಾಡಿಬಿಟ್ಟಿದ್ದಾರೆ ಎಂದು ತಿಳಿದು ಬರುತ್ತೆ. ಸೊ ಇದನ್ನ ತಿಳಿದಂತಹ ರಾಜ ಪ್ರೌಢರಾಯ ಸಂಬಂಧನ್ಗೆ ಶಿಕ್ಷೆ ಕೊಡೋದಕ್ಕೆ ಮುಂದಾಗ್ತಾನೆ. ಸೊ ಅಲ್ಲಿಗೆ ಬಂದಂತಹ ನಾದರ್ ಹೇಳ್ತಾರೆ, ಮಹಾಸ್ವಾಮಿ ಅವರಿಗೆ ಶಿಕ್ಷೆ ಕೊಡಬೇಡಿ, ನಾನು ಗಿಳಿಯ ರೂಪದಲ್ಲಿ ಆ ಮಹಾದೇವನ ದರ್ಶನವನ್ನು ಮಾಡ್ತಾ ಇದ್ದು ಬಿಡ್ತೀನಿ ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್, ಅವತ್ತು ಸುಬ್ರಹ್ಮಣ್ಯ ಸ್ವಾಮಿ ಕಂಬವನ್ನು ಸೀಳಿಕೊಂಡು ಬಂದಂತಹ ಆಲಯವನ್ನು ಸ್ತಂಭೋದ್ಭವ ಸುಬ್ರಹ್ಮಣ್ಯ ಸ್ವಾಮಿ ಎಂದು ಕರೀತಾರೆ. ಸೊ ಹಾಗೆ ಅರುಣಾಚಲಂನಲ್ಲಿ ಅರುಣಗಿರಿನಾಡ ಮೂರನೇ ಗೋಪುರದಲ್ಲಿ ತನ್ನ ದೇಹ ತ್ಯಾಗ ಮಾಡಿರ್ತಕ್ಕಂಥ ಗೋಪುರದಲ್ಲಿ ಒಂದು ಗಿಳಿಯ ಚಿತ್ರವಿದೆ. ಸೊ ಇವತ್ತಿಗೂ ಕೂಡ ಅರುಣಾಚಲಂನ ಅರುಣಗಿರಿ ನಾಡರವರ ಆತ್ಮ ಗಿಳಿಯ ರೂಪದಲ್ಲಿ ತಿರುಗ್ತಾ ಇದೆ ಅಂತ ಹೇಳ್ತಾರೆ. ಸೊ ರೀಸೆಂಟಾಗಿ ಕೂಡ ಅರುಣಾಚಲಂಗೆ ಹೋಗಿರ್ತಕ್ಕಂಥ ಜನರಿಗೆ ಗಿಳಿ ಕಾಣಿಸ್ತಾ ಇದೆ ಅಂತ ಅವಾಗವಾಗ ಇದು ಸುದ್ದಿ ಆಗ್ತಾ ಇರುತ್ತೆ. ಸೊ ಎಸ್ ಗೈಸ್, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಿದ್ರೆ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಒಂದು ಶೇರ್ ಮಾಡಿ ಸಾಕು. We will see you in the next video. Take care. Bye.